ಸೊ ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಸಸ್ಯದ ಮರದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನಮ್ಮ ಎದುರುಗಡೆನೇ ಇದೆ ಆ ಮರ. ಸೊ ಇದರ ವಿಶೇಷತೆ ಏನಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಒಂದು ಮರದ ಹೆಸರು ಪರಿಚಯ ಮಾಡ್ಕೊಳ್ಳೋಣ. ಸೊ ನೋಡಿ, ಕಾಂಡ ಇದು. ಎಲೆಗಳು ನೋಡಿದ್ರಲ್ಲ. ಸೊ ನೋಡಿ, ಓಕೆ ಸ್ನೇಹಿತರೆ, ಈ ಒಂದು ಮರದ ಪರಿಚಯ ಮಾಡೋದಾದರೆ ಈ ಮರದ ಹೆಸರು ಬಂದು ಜಗಳಗಂಟಿ ಅಂತ ಇದ್ರ ಹೆಸರು. ಸೊ ನಮ್ಮ ಪೂರ್ವಿಕರೆಲ್ಲ ಏನು ಹೇಳ್ತಿದ್ರು ಅಂದರೆ, ಈ ಒಂದು ಕಡ್ಡಿನ ಉಪಯೋಗಿಸಿದ್ರೆ ಮನೆಯಲ್ಲಿ ಜಗಳ ಆಗ್ತದೆ ಅಂತಿದ್ರು. ಸೊ ಹಾಗಾಗಿ ಈ ಒಂದು ಮರದ ಒಂದು ಯಾವುದೇ ಇದಕ್ಕೂ ಉಪಯೋಗಿಸೋದಿಲ್ಲ. ಸೊ ನೋಡಿ, ಉರುವಲಿಗೂ ಸಹ ಉಪಯೋಗಿಸೋದಿಲ್ಲ. ಬಟ್ ನಮ್ಮ ಒಂದು ಅರಣ್ಯ ಇಲಾಖೆಯವರು ಸೈಂಟಿಫಿಕ್ಕಾಗಿ ಕೊಡೋ ರೀಸನ್ ಏನಪ್ಪ ಅಂದರೆ, ಸೊ ಇದು ಒಂದು ಕೊಂಬೆಗೂ ಇನ್ನೊಂದು ಕೊಂಬೆಗೂ ಯಾವಾಗಲೂ ತಿಕ್ಕಾಟ ನಡೀತಾ ಇರ್ತದೆ. ಸೊ ಹಾಗಾಗಿ ಇದನ್ನು ಜಗಳಗಂಟಿ ಅಂತ ಹೆಸರಿಟ್ಟಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಜಗಳಗಂಟಿ ಗಿಡದ ಬಗ್ಗೆ. ಸೊ ಈ ಮಾಹಿತಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಪಕ್ಕದಲ್ಲೇ ಇರ್ತಕ್ಕಂಥ ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳು ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಒನ್ಸ್ ಅಗೇನ್ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.